ಇನ್ನೊಂದು ದಿವಸದಲ್ಲಿ ಅಕಸ್ಮಾತಾಗಿ ನಡೀತಕ್ಕಂತಹ ಒಂದು ಘಟನೆ ಹೇಳ್ತಕ್ಕಂತಹದ್ದು ನಡೆದಿತ್ತು. ಮಾದನಗಿರಿ ಎಂಬ ಒಂದು ಊರಿನ ಕಡೆಗೆ ನಾವು ಒಂದು ಬೇರೆಯದಾದಂತಹ ಕೆಲಸದ ನಿಮಿತ್ತವಾಗಿ ತೆರಳಿರ್ತೇವೆ. ನಮ್ಮನ್ನು ಕರೆದೊಯ್ಯಲು ಬಂದಿರತಕ್ಕಂತಹ ಓರ್ವ ವ್ಯಕ್ತಿಯೋರ್ವರು ಅವರು ಕಾರಿನಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗಿ ಅಲ್ಲಿನ ಕೆಲಸವನ್ನು ಮುಗಿಸಿಕೊಂಡು ಬರುವಂತಹ ಒಂದು ಸುಸಂದರ್ಭದಲ್ಲಿ ಒಂದು ಸ್ವಲ್ಪ ದೂರ ಬಂದ ತಕ್ಷಣದಲ್ಲಿ ಅಲ್ಲಿ ಒಂದು ವಾಹನ ಹೇಳ್ತಕ್ಕಂಥದ್ದು, ಅದರಲ್ಲೂ ಬೈಕ್ ಹೇಳ್ತಕ್ಕಂಥದ್ದು ಒಂದು ಆಕಳಿಗೆ ಹೊಡೆದು ಅಕಸ್ಮಾತಾಗಿ ಒಂದು ದಂಪತಿಗಳು ಬಿದ್ದು ಒಂದು 5ರಿಂದ 10 ನಿಮಿಷಗಳ ತನಕ ಕಳೆದಿದೆ ನಾವು ಬರುವ ಸಮಯದಲ್ಲಿ. ಆ ಒಂದು ಸಮಯದಲ್ಲಿ ಆ ವ್ಯಕ್ತಿ ನಮ್ಮ ಗಾಡಿಯನ್ನು ನಿಲ್ಲಿಸಿ ಆತ ತಕ್ಷಣ ಇಳಿದು ಹೋಗಿ ಅವರನ್ನು ನೋಡ್ತಾನೆ. ಏನು ಮಾಡ್ತಾಯಿದ್ದೀರಿ, ರಕ್ತ ಇತ್ಯಾದಿಗಳು ಜಪ್ಪಿ ಸೋಲದು ಒಡೆದು ಸೋರ್ತಾ ಇತ್ತು. ಆ ಒಂದು ಸಮಯದಲ್ಲಿ ಏನು ಮಾಡ್ತಾಯಿದ್ದೀರಿ ಅಂತ ಹೇಳುವುದಾಗಿ ಕೇಳ್ತಾರೆ. ಒಂದು 10-15 ಜನ ಏನೂ ಮಾಡದ ಸ್ಥಿತಿಯತ್ತ ನಿಂತಿರುವುದನ್ನು ಕಂಡು ತುಂಬ ಮನಸ್ಸಿಗೆ ಬೇಜಾರು ಹೇಳ್ತಕ್ಕಂಥದ್ದು ಉಂಟಾಗತ್ತೆ. ಆನಂತರದಲ್ಲಿ ಕೇಳಿದಾಗ ಆ್ಯಂಬುಲೆನ್ಸಿಗೆ ಫೋನನ್ನು ಮಾಡಿದ್ದೇವೆ ಅಂತ ಹೇಳುವುದಾಗಿ ತಿಳಿಸ್ತಾರೆ. ಆದರೆ ಅದು ಬರುವಲ್ಲಿ ತನಕ ಅಲ್ಲಿ ಕೂತ್ಕೊಂಡು ಇರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ರಕ್ತ ಹೇಳ್ತಕ್ಕಂಥದ್ದು ಸೋರ್ತಾ ಇತ್ತು. ಪ್ರಥಮ ಚಿಕಿತ್ಸೆ ಹೇಳ್ತಕ್ಕಂಥದ್ದು ಆಗಬೇಕಿತ್ತು. ಆ ಒಂದು ಕಾರಣದಿಂದಾಗಿ ಕೆಲವರು ಹೇಳ್ತಾಯಿದ್ರು ಆ ಕೇಸ್ ಆಗತ್ತೆ, ಈ ಕೇಸ್ ಆಗತ್ತೆ, ಹಾಗೆ ಹೀಗೆ ಅಂತ ಹೇಳೋದಾಗಿ. ಅದು ಯಾವುದನ್ನು ಲೆಕ್ಕಿಸದೆ ಆತನ ಕಾರಿನಲ್ಲಿ ಹಾಕ್ಕೊಂಡು ಬಂದು ಕುಮಟಾ ಗೌರ್ಮೆಂಟ್ ಆಸ್ಪತ್ರೆಗೆ ಸೇರಿಸಿ ತದನಂತರದಲ್ಲಿ ನಮ್ಮ ಕೆಲಸ ಅಥವಾ ನಮ್ಮ ಪ್ರಯಾಣವನ್ನು ಮುಂದುವರಿಸ್ತೇವೆ. ಆದರೆ ಆತನ ಧೈರ್ಯ ಮತ್ತು ಸಾಮರ್ಥ್ಯಕ್ಕೆ ಮೆಚ್ಚಲೇಬೇಕು. ಇಂತಹ ಒಂದು ಪುಣ್ಯದ ಕೆಲಸ ಹೇಳ್ತಕ್ಕಂಥದ್ದನ್ನು ಮಾಡಿರ್ತಕ್ಕಂತಹ ಆ ವ್ಯಕ್ತಿಗೆ, ಅದರಲ್ಲೂ ಖುದ್ದಾಗಿ ನಾವೇ ಅದರಲ್ಲಿ ಇರುವುದರಿಂದ, ನಮ್ಮ ಕಣ್ಣೆದುರಿಗೆ ಕಂಡು ಬಂದಿರುವುದರಿಂದಾಗಿ ಆತನ ಧೈರ್ಯಕ್ಕೆ ಹಾಗೂ ಸಾಹಸ ಒಂದು ರೀತಿಯಲ್ಲಿ ಒಂದು ಜೀವವನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಪ್ರಯತ್ನಕ್ಕೆ ನಮ್ಮದು ಹೃತ್ಪೂರ್ವಕವಾದಂತಹ ವಂದನೆಗಳು. ಮತ್ತು ಅಷ್ಟೇ ಅಲ್ಲದೆ ಇಂತಹ ಒಂದು ಕೆಲಸದಲ್ಲಿ ನಾವು ಕೂಡ ಒಂಚೂರು ಭಾಗಿಯಾಗಿ ಇರುವುದು ನಮಗೂ ಹೆಮ್ಮೆಯ ವಿಚಾರವಾಗಿರ್ತದೆ.